ನಮಸ್ಕಾರ ಸ್ನೇಹಿತರೆ, ರೈತ ಮಾಹಿತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತರಕಾರಿ ಬೆಳೆಯಾದಂತಹ ಅವರೆಕಾಯಿಯನ್ನು ಯಾವ ರೀತಿ ಬೆಳಿಬೇಕು, ಅದಕ್ಕೆ ಬೇಕಾದಂತಹ ಬೀಜ, ಗೊಬ್ಬರ, ನೀರು, ಯಾವ ರೀತಿ ಅದನ್ನು ಕೊಯ್ಲು ಮಾಡೋಕು ಪ್ರತಿಯೊಂದರ ಬಗ್ಗೆ ನಾನು ನಿಮಗೆ ಇವತ್ತು ವಿವರವಾಗಿ ತಿಳಿಸ್ಕೊಡ್ತೇನೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅದಕ್ಕೂ ಮುಂಚೆ ಇದು ರೈತ ಮಾಹಿತಿ ಚಾನಲ್, ರೈತರ ಅಭಿವೃದ್ಧಿಗೋಸ್ಕರನೇ ಇರ್ತಕ್ಕಂಥ ಚಾನಲ್. ಈ ಒಂದು ಚಾನಲ್ಗೆ ಎಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದಾದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ.
ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಾವು ಯಾವ ರೀತಿಯ ಭೂಮಿಯಲ್ಲಿ ಈ ಒಂದು ಅವರೆಕಾಯಿಯನ್ನು ಬೆಳಿಬಹುದು ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಎಲ್ಲ ರೀತಿಯ ಕಪ್ಪು ಮಣ್ಣಾಗಿರ್ಬೋದು ಅಥವಾ ಕೆಂಪು ಮಣ್ಣಾಗಿರ್ಬೋದು, ಉಸುಗು ಮಿಶ್ರಿತ ಒಂದು ಮಣ್ಣಾಗಿರ್ಬೋದು, ಸೊ ಎಲ್ಲ ಒಂದು ಮಣ್ಣುಗಳಲ್ಲೂ ಕೂಡ ಇದನ್ನು ಬೆಳಿಬೋದು. ಆದರೆ ಇಲ್ಲಿ ಒಂದು ಮಾತು ನಿಮಗೆ ಮುಖ್ಯವಾಗಿ ಹೇಳ್ತೀನಿ, ಅಲ್ಲಿ ನೀರು ನಿಲ್ಲುವ ಪ್ರದೇಶದಲ್ಲಿ, ಜೌಗು ಪ್ರದೇಶದಲ್ಲಿ ಇದನ್ನು ಬೆಳೆಯೋಕ್ಕೆ ಆಗೋದಿಲ್ಲ. ಅಲ್ಲಿ ನಿಮಗೆ ಒಟ್ಟಾಗಿ ಇಳುವರಿ ಬರೋದಿಲ್ಲ. ಆದ್ದರಿಂದ ನೀವು ನೀರು ನಿಲ್ಲುವ ಪ್ರದೇಶದಲ್ಲಿ ಇದನ್ನು ಬೆಳಿಬಾರ್ದು. ಇದಾದ ನಂತರ ನಿಮಗೆ ಯಾವ ಒಂದು ತಿಂಗಳುಗಳಲ್ಲಿ ಇದನ್ನು ಬೆಳೆದರೆ ಬೆಸ್ಟ್ ಅಂತ ನಿಮಗೆ ಹೇಳೋದಾದರೆ ಮೇ, ಜೂನ್ ಇದಕ್ಕೆ ತುಂಬ ಸೂಕ್ತ ಆಗಿರುತ್ತೆ. ಇದು ಬಿಟ್ಟರೆ ನಿಮಗೆ ನೆಕ್ಸ್ಟು ಡಿಸೆಂಬರ್, ಜನವರಿ ಈ ಅವಧಿಯಲ್ಲಿ ಕೂಡ ನೀವು ಬೆಳಿಬೋದು. ಒಟ್ಟಾಗಿ ವರ್ಷದಲ್ಲಿ 2 ಅವಧಿಗೆ ಈ ಒಂದು ಬೆಳೆಯನ್ನು ಬೆಳೆಯೋದು ಸೂಕ್ತ ಆಗಿರುತ್ತೆ. ಆದರೆ ನಮ್ಮ ಬೆಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರ ಈಗ ಹೆಬ್ಬಾಳ ಅವರೆ ಅಥವಾ ಈ ಒಂದು HA ಅಂತ ಒಂದು ಅವರೆಕಾಯಿಯ ಒಂದು ತಳಿಯನ್ನು ಬಿಡುಗಡೆ ಮಾಡಿದೆ. ಈ ಒಂದು HA3 ಅಥವಾ HA4 ಅವರೆಕಾಳಿನ ಈ ಒಂದು ತಳಿಗಳು ನಾವು ವರ್ಷ ಪೂರ್ತಿ ಕೂಡ ಇವನ್ನ ಬೆಳಿಬಹುದು. ಇವು ಸಾಧಾರಣವಾಗಿ ನಿಮಗೆ 65ರಿಂದ 70 ದಿನಗಳಲ್ಲಿ ನಿಮಗೆ ಕೊಯ್ಲಿಗೆ ಬರುತ್ತವೆ. ಹಾಗೆಯೇ ಪ್ರತಿಯೊಂದು ಎಕರೆಗೆ ನಿಮಗೆ ಸಾಧಾರಣವಾಗಿ 20ರಿಂದ 25 ಕ್ವಿಂಟಲ್ ಅಷ್ಟು ನೀವು ಇಳುವರಿಯನ್ನು ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ಒಂದು ವೇಳೆ ನೀವು ಏನಾದರೂ ನೀವು ಒಂದು ಹಬ್ಬುವ ಒಂದು ಅವರೆಕಾಯಿ ಬೆಳಿತೀರಿ ಅಂದಾದಲ್ಲಿ, ಅಥವಾ ಇದಕ್ಕೆ ಚಪ್ಪರದ ಅವರೆಕಾಯಿ ಅಂತ ಕೂಡ ಕರಿತಾರೆ, ಅಂದರೆ ಚಪ್ಪರದ ರೀತಿಯಲ್ಲಿ ನೀವು ಮಾಡಿ ಅದಕ್ಕೆ ನೀವು ಬಳ್ಳಿಯನ್ನು ಹಬ್ಬಿಸಿ ನೀವು ಬೆಳೆಯುವ ಒಂದು ಪ್ರಯತ್ನ ಮಾಡಿದಲ್ಲಿ ಅದಕ್ಕೆ ಸೂಕ್ತವಾದ ತಳಿಗಳೆಂದರೆ ನಿಮಗೆ ಆರ್ಕಾ ವಿಸ್ತಾರ್, ಆರ್ಕಾ ಕೃಷ್ಣ ಇಂತಹ ತಳಿಗಳನ್ನು ನೀವು ಬಿತ್ತನೆ ಮಾಡಬೇಕಾಗುತ್ತೆ. ಇಂತಹ ಒಂದು ತಳಿಗಳನ್ನು ಬಿತ್ತನೆ ಮಾಡಿದಾಗ ಇಲ್ಲಿ ಸಾಲಿನಿಂದ ಸಾಲಿಗೆ ಅಂತರ ತುಂಬ ಜಾಸ್ತಿ ಕಾಪಾಡಬೇಕಾಗುತ್ತೆ. ಇಲ್ಲಿ ಸರಿಸಾಮಾನ್ಯವಾಗಿ ನೀವು 1.5 ಅಡಿಯಷ್ಟು ನೀವು ಇಲ್ಲಿ ಇದ್ದ ಸಾಮಾನ್ಯವಾಗಿರುತ್ತೆ. ಆದರೆ ಇಲ್ಲಿ ನೀವು ಹಬ್ಬುವ ತಳಿಗಳಿಗೆ 3ರಿಂದ 4 ಅಡಿಗಳಷ್ಟು ಅಂತರವನ್ನು ನೀವು ಸಾಲಿನಿಂದ ಸಾಲಿಗೆ ಕಾಪಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಗಿಡದಿಂದ ಗಿಡಕ್ಕೆ ಸಾಮಾನ್ಯವಾಗಿ ಅರ್ಧ ಅಡಿಯಿಂದ 1 ಅಡಿಯಷ್ಟು ಅಂತರ ನೀವು ಕಾಪಾಡಿಕೊಂಡ್ರೆ ಸಾಕು. ಇಲ್ಲಿ ನೀವು ಗಿಡಗಳಿಗೆ ಆಸರೆಗಾಗಿ ಕೋಲುಗಳನ್ನು ಕೊಡಬೇಕಾಗುತ್ತೆ, ಚಪ್ಪರವನ್ನು ಮಾಡಬೇಕಾಗುತ್ತೆ. ಸೊ ಅಂದಾಗ ನೀವು ಇಲ್ಲಿ ಉತ್ತಮವಾದ ಇಳುವರಿಯನ್ನು ಪಡ್ಕೊಳ್ಬೋದು. ಸಾಮಾನ್ಯ ಒಂದು ರೀತಿಯಲ್ಲಿ ನೀವು ಬಿತ್ತನೆ ಮಾಡಿದಲ್ಲಿ ನಿಮಗೆ 20ರಿಂದ 25 ಕ್ವಿಂಟಲ್ ನಿಮಗೆ ಪ್ರತಿ ಎಕರೆಗೆ ನೀವು ಇಳುವರಿ ಪಡ್ಕೊಂಡಲ್ಲಿ ಇಲ್ಲಿ ಚಪ್ಪರದ ರೀತಿಯಲ್ಲಿ ನೀವೇನಾದರೂ ನೀವು ಅವರೆಕಾಳನ್ನು ಬೆಳಿತೀರಾ ಅಂದಾದ್ರೆ ನಿಮಗೆ ಸರಿಸುಮಾರು 80ರಿಂದ 100 ಕ್ವಿಂಟಲ್ ಅಷ್ಟು ಕೂಡ ನೀವು ಇಳುವರಿಯನ್ನು ಪಡ್ಕೊಳ್ಬೋದು. ಸಾಮಾನ್ಯ ಬಿತ್ತನೆ ಮಾಡಿದಂತಹ ಅವರೆಕಾಳಿಗಿಂತ ಈ ಒಂದು ಚಪ್ಪರದ ಅವರೆಯಲ್ಲಿ ಏನಾಗುತ್ತೆ, ನಿಮಗೆ ಯಾವ ರೀತಿಯಾಗಿ ನೀವು ಚಪ್ಪರದ ಅವರೆಯನ್ನು ನೀವು ಗಿಡಗಳಿಂದ ಬಿಡಿಸಿಕೊಂಡ ನಂತರ ಅದೇ ಜಾಗದಲ್ಲಿ ಮತ್ತೆ ಹೂ ಬರುತ್ತೆ, ಹಾಗೆಯೇ ಮತ್ತೆ ಕೂಡ ಕಾಯಿಯಲ್ಲಿ ಪ್ರಾರಂಭ ಆಗಿಬಿಡುತ್ತೆ. ಸೊ ಅದರಿಂದ ಇಲ್ಲಿ ಹೆಚ್ಚಿನ ಇಳುವರಿ ನೀವು ಕಂಡ್ಕೊಳ್ಬೋದು. ಇನ್ನು ಈ ಒಂದು ಬೆಳೆಗೆ ನೀರನ್ನು ಎಷ್ಟು ದಿನಕ್ಕೆ ಒಮ್ಮೆ ಕೊಡಬೇಕು ಅಂತ ಕೇಳೋದಾದ್ರೆ ಸಾಮಾನ್ಯವಾಗಿ 4ರಿಂದ 5 ದಿನಗಳಿಗೊಮ್ಮೆ ನೀರನ್ನು ಕೊಟ್ಟರೆ ಸಾಕು. ಆದರೆ ಮಣ್ಣಿನ ಒಂದು ಗುಣಕ್ಕೆ ಅನುಗುಣವಾಗಿ ಹಾಗೆಯೇ ಹವಾಮಾನಕ್ಕೆ ತಕ್ಕಂತೆ ನೀರನ್ನು ಕೊಡಬೇಕಾಗುತ್ತೆ. ಒಂದು ವೇಳೆ ಈ ಒಂದು ಬೆಳೆಯ ಒಂದು ಹೂವು ಬಿಡುವ ಹಂತದಲ್ಲಿದ್ದಾಗ ಅಥವಾ ಕಾಯಿ ಕಟ್ಟುವ ಹಂತದಲ್ಲಿದ್ದಾಗ ನೀರನ್ನು ತುಂಬ ಕೊಡಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಯಾವಾಗಲೂ ನೀರನ್ನು ಕಡಿಮೆ ಕೊಟ್ಟಲ್ಲಿ ನಿಮಗೆ ನೀವು ಹೂ ಉದುರುವ ಅಥವಾ ಕಾಯಿ ಉದುರುವ ಸಂಭವ ಹೆಚ್ಚಾಗಿರೋದ್ರಿಂದ ಅಂಥ ಸಂದರ್ಭದಲ್ಲಿ ನೀರನ್ನು ಸರಿಯಾಗಿ ಕೊಡಬೇಕಾಗುತ್ತೆ. ಇನ್ನು ಇದಾದ ನಂತರ ಕಳೆ ನಿರ್ವಹಣೆ ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ, ಅವರೆಕಾಳು ಬಿತ್ತನೆ ಮಾಡಿದ 3 ದಿನಗಳ ಒಳಗಾಗಿ ನೀವೇನು ಮಾಡ್ತೀರಾ ಅಂದರೆ ಅಲ್ಲಾಕೋರ್ 50 EC ಈ ಒಂದು ಕಳೆನಾಶಕವಾಗಲಿ ಅಥವಾ ಇಮಾಜಿತ್ ಫೈರ್ 10 SL 62.50 grams, so ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬಳಸ್ಬೋದು. ಇವೆರಡು ನಿಮಗೆ ಒಳ್ಳೆಯ ಒಂದು ಕಳೆಯನ್ನು ಹತೋಟಿಡಲು ನಿಮಗೆ ಸಹಾಯ ಮಾಡುತ್ತವೆ. ಇನ್ನು ರೋಗಗಳ ಬಗ್ಗೆ ನೋಡೋದಾದರೆ ಈ ಒಂದು ಬೆಳೆಗೆ ನಿಮಗೆ ಅತ್ತ ಒಂದು ಮುಖ್ಯವಾದ ಒಂದು ಏನು ರೋಗಗಳು ಬರೋದಿಲ್ಲ. ಆದರೆ ಒಂದು ಎಲೆಗಳಿಗೆ ಒಂದು ತಿನ್ನುವ ಒಂದು ಸಸ್ಯ ಏನುಗಳು ಒಂದು ನಿರ್ವಹಣೆಗಾಗಿ ಏನು ಮಾಡ್ತೀರಾ ಅಂದರೆ ಡೈಮಾಥಯೇಟನ್ನು ನಿಯಮನ ಮಾಡೋಕಂದರೆ ಪ್ರತಿಯೊಂದು ಲೀಟ್ರಿಗೆ 1.7 ml ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು 2 ml ಅಷ್ಟು ನೀವು ಅದಕ್ಕೆ ಬೆರೆಸಿ ಪ್ರತಿ ಲೀಟರ್ಗೆ ಸಿಂಪರಣೆಯನ್ನು ಮಾಡ್ಬೋದು. ಇನ್ನು ಕಾಯಿ ಕೊರಕದ ಒಂದು ಕೀಟ ಬಾಧೆಯನ್ನು ಇದ್ದಾದಲ್ಲಿ ನೀವು ಹೂ ಬಿಡುವ ಸಮಯದಲ್ಲೇ ನೀವು ಏನು ಮಾಡ್ತೀರಾ ಅಂದರೆ ಈ ಒಂದು ಕ್ವಿನಲೋಪಾಸ್ 25 EC ಅಂತ ಬರುತ್ತೆ. ಸೊ ಇದನ್ನ ಏನು ಮಾಡ್ತೀರಾ ಅಂದರೆ ಪ್ರತಿಯೊಂದು ಲೀಟರ್ಗೆ 2 ml ಅಷ್ಟು ಬೆರೆಸಿ ಅದನ್ನು ಸಿಂಪರಣೆ ಮಾಡ್ಬೋದು. ಇನ್ನು ಮೆಲಾತಿನ ಒಂದು ಧೂಳೀಕರಣ ಕೂಡ ನಾವು ಮಾಡ್ಬೋದು. ನೀವು ಎಲೆಗಳ ಮೇಲೆ ಬೀಳುವಂತೆ ನೀವು ಈ ಒಂದು ಮೆಲಾತಿನ್ ಪೌಡರನ್ನು ನೀವು ಧೂಳೀಕರಣ ಕೂಡ ಮಾಡಿ ನೀವು ಈ ಒಂದು ರೋಗಗಳನ್ನು ಕೂಡ ನೀವು ಹತೋಟಿಯನ್ನು ಮಾಡ್ಬೋದು. ಇನ್ನು ಈ ಒಂದು ಅವರೆಕಾಯಿ ಬೆಳೆಗೆ ನಾವು ಯಾವ ರೀತಿಯ ಒಂದು ಗೊಬ್ಬರಗಳನ್ನು ಕೊಡಬೇಕು ಅಂತ ನೋಡ್ತಾ ಸ್ನೇಹಿತರೆ, ಈ ಒಂದು ಅವರೆಕಾಳು ಬಿತ್ತನೆಗೆ ಮುಂಚೆನೇ ನೀವು ಕೊಟ್ಟಿಗೆ ಗೊಬ್ಬರವನ್ನು ಕೂಡ ನೀವು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದಾದ ನಂತರ ನೀವು ಈ ಒಂದು ಅವರೆಕಾಯಿ ಬೆಳೆಗೆ ನಿಮಗೆ ಪ್ರತಿಯೊಂದು ಎಕರೆಗೆ 10 kgಯಷ್ಟು ಸಾರಜನಕ, 20 kgಯಷ್ಟು ರಂಜಕ, ಹಾಗೆಯೇ 10 kgಯಷ್ಟು ಪೊಟ್ಯಾಷಿಯಂ ನೀವು ಮಿಶ್ರಣ ಮಾಡಿ ನೀವು ಈ ಒಂದು ಬೆಳೆಗೆ ಕೊಡ್ಬೋದು ಸ್ನೇಹಿತರೆ. ರೈತ ಮಿತ್ರರೇ, ನಾನು ಹೇಳ್ತಕ್ಕಂತಹ ಇವೆಲ್ಲ ನೀವು ಬೇಸಾಯ ಕ್ರಮಗಳನ್ನು ಅನುಸರಿಸಿ ಈ ಒಂದು ಬೆಳೆಯನ್ನು ಬೆಳೆದಿದ್ದೇ ಆದಲ್ಲಿ ಒಂದು ಉತ್ತಮವಾದ ಇಳುವರಿ ನೀವು ಪಡ್ಕೊಳ್ಬೋದು. ರೈತ ಮಿತ್ರರೇ, ನಾನು ಕೊಟ್ಟಂತಹ ಈ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಇದು ರೈತ ಮಾಹಿತಿ ಚಾನಲ್, ರೈತರಿಗೋಸ್ಕರನೇ ಇರ್ತಕ್ಕ ಚಾನಲ್. ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.